ಸರ್ವರು ಪ್ರೀತಿ ವಿಶ್ವಾಸದಿಂದ ಜನಮನ ಗೆಲ್ಲಿ: ರಾಹುಲ್ ಜಾರಕಿಹೊಳಿ. ಉರುಸು ಆಚರಣೆ ಏಕತೆ ಭ್ರಾತೃತ್ವದಿಂದ ಬದುಕು ನಡೆಸಬೇಕು ಎನ್ನುವುದನ್ನ ಸಾರುತ್ತದೆ ಎಂದು ಸತೀಶ್ ಶುಗರ್ಸ್ ನಿರ್ದೇಶಕ ಯುವ ನಾಯಕ ರಾಹುಲ್ ಜಾರಕಿಹೊಳಿ ಹೇಳಿದರು. ಯಮಕನಮರಡಿ ಮತಕ್ಷೇತ್ರದ ದಡ್ಡಿ ಗ್ರಾಮದಲ್ಲಿ ಹಜರತ್ ಪೀರ್ ಸೈಯದ್ ಅಬ್ದುಲ್ ಶಾವಾಲಿ ಉರುಸ್ ನಿಮಿತ್ತ ಹಮ್ಮಿಕೊಂಡಿದ್ದ ಕವಾಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಧಾರ್ಮಿಕ ನಿಯಮಗಳನ್ನು ಗೌರವಿಸುವ ಮೂಲಕ ಸರ್ವರು ಪ್ರೀತಿ ವಿಶ್ವಾಸದಿಂದ ಜನಮನ ಗೆಲ್ಲಬೇಕೆಂದು ತಿಳಿಸಿದರು. ತಂದೆ ಸಚಿವ ಸತೀಶ್ ಜಾರಕಿಹೊಳಿ ಅವರೊಂದಿಗೆ ದಡ್ಡಿ ಗ್ರಾಮದ ಮುಸ್ಲಿಂ ಸಮಾಜದ ಬಾಂಧವರು ಉತ್ತಮವಾದ ಒಡನಾಟ ಹೊಂದಿದ್ದು ಸದಾ ಅವರ ಬೆಂಬಲಕ್ಕೆ ನಿಂತಿದ್ದೀರಿ. ಮುಂದೆಯೂ ನೀವು ನಮ್ಮ ಜೊತೆ ಕೈಜೋಡಿಸುತ್ತೀರಿ ಎಂಬ ವಿಶ್ವಾಸ ನಮಗಿದೆ. ಹಾಗಾಗಿ ನಿಮ್ಮ ಸರ್ವ ರೀತಿಯ ಸಮಸ್ಯೆಗಳಿಗೆ ಸ್ಪಂದಿಸುವ ಕೆಲಸವನ್ನ ನಾವು ಮಾಡುತ್ತೇವೆ ಎಂದು ಭರವಸೆ ನೀಡಿದರು.
ದಡ್ಡಿ ಗ್ರಾಮದಲ್ಲಿ ನಡೆತಕ್ಕಂಥ ಮುಸ್ಲಿಂ ಸಮಾಜದ ಬಾಂಧವರಲ್ಲಿ ನಡೆತಕ್ಕಂಥ ಉರುಸ್ ಕಾರ್ಯಕ್ರಮದಲ್ಲಿ ಈ ಭವ್ಯವಾದ ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ಸಮಾಜದ ಗಣ್ಯಮಾನ್ಯರೇ, ಊರಿನ ಮುಖಂಡರೇ, ಪಂಚಾಯತ್ ಸದಸ್ಯರೇ, ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರನ ಹೇಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲ ಮುಸಲ್ಮಾನ್ ಸಮಾಜದ ಬಾಂಧವರೆಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅತಿ ಒಂದು ಉತ್ಸಾಹದಿಂದ ಭಕ್ತಿಯಿಂದ ಈ ಕಾರ್ಯಕ್ರಮವನ್ನು ಅವರು ಮಾಡ್ತಾರೆ. ಅದೇ ರೀತಿ ರಾತ್ರಿ ಕೂಡ ಕವಾಲಿ ಕಾರ್ಯಕ್ರಮ ಮಾಡುವ ಮುಖಾಂತರ ಈ ಭಾಗದ ಒಂದು ಜನರಿಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ತರಲಿಕ್ಕೆ ಒಂದು ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ಅದಕ್ಕೆ ಇದೇ ರೀತಿ ಒಂದು ಅವರು ಒಳ್ಳೆ ಕಾರ್ಯವನ್ನು, ಸಮಾಜಮುಖಿ ಕಾರ್ಯವನ್ನು ಮಾಡ್ಕೋತ ಅವರು ಕಮಿಟಿ ವತಿಯಿಂದ ಮಾಡಲಿ. ಅವರ ಬೆನ್ನೆಲುಬಾಗಿ ತಂದೆ ಸತೀಶ್ ಜಾರಕಿಹೊಳಿ ಅವರು ಈಗಾಗಲೇ ಹಿರಿಯರು ಕೂಡ ಸಾಕಷ್ಟು ಹೇಳ್ತಾ ಇದ್ರು. ತಂದೆ ಸತೀಶ್ ಜಾರಕಿಹೊಳಿ ಜೊತೆ ಅವರು 15-20 ವರ್ಷಗಳಿಂದ ಒಂದು ಒಳ್ಳೆಯ ಸಂಪರ್ಕ ಆಗಿರ್ಬೋದು, ಒಡನಾಟವನ್ನು ಅವರು ಇಟ್ಕೋತ ಬಂದಿದ್ದಾರೆ. ಅದಕ್ಕೆ ಇದೇ ರೀತಿ ಮುಂದಿನ ದಿನಗಳಲ್ಲಿ ತಂದೆಯವ್ರ ಜೊತೆ ಏನೋ ಒಂದು ಸಂಬಂಧ ಬೆಳ್ಕೋತ ಬಂದಿದೆ, ಇದೇ ರೀತಿ ಅವರ ಒಳ್ಳೆಯ ಸಂಬಂಧ ಇರಲಿ. ಯಾವತ್ತಿದ್ರು ಅವರ ಒಂದು ಕಷ್ಟ ಸುಖಕ್ಕೆ ತಂದೆ ಸತೀಶ್ ಜಾರಕಿಹೊಳಿ ಯಾವತ್ತಿದ್ರು ಅದಕ್ಕೆ ನಾವು ಅದೇ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳುತ್ತಾ, ಅದಕ್ಕೆ ತಾವೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನ ತಂದೆ ಪರವಾಗಿ.
ದಡ್ಡಿ ಗ್ರಾಮದಲ್ಲಿ ಹಜರತ್ ಪೀರ್ ಸೈಯದ್ ಅಬ್ದುಲ್ ಶಾವಾಲಿ ಉರುಸ್ ನಿಮಿತ್ತ ಭಕ್ತರು ಸಕ್ಕರೆ ಊದುಬತ್ತಿ ಅರ್ಪಿಸಿದ್ರು. ಉರುಸ್ ಅಂಗವಾಗಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಗಂಧದ ಮೆರವಣಿಗೆ ನಡೆಯಿತು. ಉರುಸಿನಲ್ಲಿ ಹಿಂದೂ ಮುಸಲ್ಮಾನ್ ಬಾಂಧವರು ಭಾಗವಹಿಸಿ ಕೋಮು ಸೌಹಾರ್ದತೆ ಮೆರೆದರು. ಈ ಸಂದರ್ಭದಲ್ಲಿ ಮುಖಂಡರಾದ ಮುನ್ನಾ ಬುದ್ಧನ್ನವರ್, ಆಯೂಬ್ ಪಠಾನ್, ನೂರ್ ಅಹ್ಮದ್ ಮುಲ್ಲಾ, ಇಮ್ರಾನ್ ನಾಯಕ್ವಾಡಿ, ಬಾಬುಲ್ ಶೇಖ್, ನಾಸಿಂ ಬುದ್ಧನ್ನವರ್, ಗಜು ಸೋನ್ಕರ್, ನಾಗು ನಾಯಕ್, ಮಾರುತಿ ಪಾಟೀಲ್, ದಯಾನಂದ ಪಾಟೀಲ್, ರಾಮಚಂದ್ರ ಪಾಮ್ ನಾಯಕ್, ಕಲ್ಲಪ್ಪ ಪಾಮ್ನಾಯ್ಕ್ ಸೇರಿದಂತೆ ಅಪಾರ ಸಂಖ್ಯೆಯ ಮುಸ್ಲಿಂ ಸಮಾಜದ ಬಾಂಧವರು, ದಡ್ಡಿ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.